ಇದ್ದಂಥ ಪತ್ರಕರ್ತರು, ನಮ್ಮ ಪಕ್ಷದ ಅಧ್ಯಕ್ಷರು ನಾಗರಾಜಣ್ಣವರು ಮತ್ತು ನಮ್ಮ ಸ್ನೇಹಿತರು ರಘುಪತಿ ರೆಡ್ಡಣ್ಣವರು, ಹಾಗೆ ನಮ್ಮ ಹಿತೈಷಿಗಳು ಡಾಕ್ಟರ್ ಪ್ರಕಾಶಣ್ಣವರು ಮತ್ತು ನಮ್ಮ ಹಳೆ ಕಾಲ ಹಳೆಯ ಮಿತ್ರರಾದಂಥ ನಮ್ಮ ರಾಜೇಗೌಡರು ಮತ್ತು ಪ್ರಭಾಕರು, ಲಕ್ಷ್ಮೀನಾರಾಯಣ, ಮಂಜು, ಹರಿ ಮತ್ತು ಎಲ್ಲ ಪತ್ರಕರ್ತರ ಒಂದು ಸಮಕ್ಷದಲ್ಲಿ ಹೇಳೋದು ಏನಪ್ಪ ಅಂದರೆ, ನಾವು ನಮ್ಮ ಪಕ್ಷ ತಾಲೂಕಲ್ಲಿ ಜನತಾದಳ ಗಟ್ಟಿ ಇದೆ. ಸುಮ್ಮನೆ ಊಹಾಪೋಹಗಳು ಅದೆಲ್ಲ ಬರೀ ಆಚೆ ಈಚೆ ಮಾತಾಡಿಕೊಳ್ಳುವಂಥದ್ದು. ಯಾರೂ ಭಿನ್ನಾಭಿಪ್ರಾಯ ಇಲ್ಲ. ಏನಾದರೂ ಇದ್ದರೆ ನೇರವಾಗಿ ಮಾತಾಡ್ಕೊಳ್ತೀವಿ, ನಾವು ಅಲ್ಲೇ ಬಗೆಹರಿಸ್ಕೊಳ್ತೀವಿ. ಬಗೆಹರಿಸ್ಕೊಂಡು ಒಗ್ಗಟ್ಟಾಗಿ ನಾವು ಚುನಾವಣೆ ಎದುರಿಸುವಂಥ ಇದಿದೆ. ಈಗಾಗಲೇ ನಾವು ನಾಲ್ಕು ಸಲ ನಮ್ಮ ನಾಗರಾಜಣ್ಣವರು ಅಭ್ಯರ್ಥಿಯಾಗಿ ಗೆದ್ದು ಅಧ್ಯಕ್ಷರಾಗಿದ್ದಾರೆ. ಅದೇ ಆವಾಗ ಹೇಳಿದ್ರಲ್ಲ, ಒಂದು ಸಲ ಸ್ವಲ್ಪ ಎಡವಟ್ಟಾಗಿ ಇದೆ ಈ ರೀತಿ ಆವಾಗಲೇ ಕೇಳಿದ್ರಲ್ಲ, ಮನೆಗಳಲ್ಲಿ ಹೋಗಿ ದುಡ್ಡು ಕೊಟ್ಬಿಟ್ಟು ನಾವು ಇಲ್ಲಿ ಕೊಟ್ಟಿದ್ದೀವಿ, ನೀವು ನಾವು ಅಲ್ಲೇ ಇದ್ಕೊಂಡು ಓಟ್ ಹಾಕಿ ಅನ್ನೋ ಒಂದು ಆಕಾಂಕ್ಷೆ, ಆಶೆ ಆಕಾಂಕ್ಷೆಯಿಂದ ಒಂದು ಎರಡು ಮೂರು ಓಟಲ್ಲಿ ಸೋಲ್ಬೇಕಾಯ್ತು ಅಷ್ಟೇ ಹೊರತು ನಾವು ಆವತ್ತು ಕೂಡ 110 ಜನ ಇದ್ವಿ ಅಧ್ಯಕ್ಷರು. ಅದರಿಂದ ಸ್ವಲ್ಪ ಎಡವಟ್ಟಾಯಿತು. ಅಂಥ ಏನು ಆಗುವಂಥ ಅವಶ್ಯಕತೆ ಈ ಸಲ ಇಲ್ಲ. ನಾವೆಲ್ಲ ಒಟ್ಟಾಗಿದ್ದೀವಿ. 3ಕ್ಕೆ 3 ನಾವು ಗೆದ್ಕೊಂಡು ಬರ್ತೀವಿ ಅನ್ನೋ ಒಂದು ವಿಶ್ವಾಸ ಇದೆ. ಅದೇ ರೀತಿ ನಾವು ಕೆಲಸ ಮಾಡ್ತೀವಿ.